Hello friends, welcome to our YouTube channel. ನೋಡಿ, ನಮ್ಮ ನೆರೆಯ ದೇಶದೊಳಗೆ ಯುವ ಕ್ರಾಂತಿ ಆಗ್ತಾ ಇದೆ. ಆ್ಯಂಡ್ ಜಂಜೀಸ್ ಅಂತ ಏನು ಕರೀತಾರೆ, ಯಾವತ್ತು ಮೊಬೈಲ್ ಒಳಗಿರ್ತವೆ ಆ್ಯಂಡ್ ಮೊಬೈಲ್ ಬಂದ ನಂತರ ಹುಟ್ಟಿದಂಥ ಒಂದು ಯುವಕರಿವರು ಅಂತ. ಆಮೇಲೆ ಇವರು ಏನು ವೇಸ್ಟು, ಇವರೇನು ಕೆಲಸ ಮಾಡೋದಿಲ್ಲ, ಎದಕ್ಕೂ ಉಪಯೋಗ ಇಲ್ಲ ಅಂತ ಹೇಳಿ ಏನು ಕರೀತಾರೆ ಜಂಜಿಗಳನ್ನು. ಅವರೇ ಇವತ್ತು ನೇಪಾಳದೊಳಗೆ ಸರ್ಕಾರವನ್ನು ಉರುಳಿಸಿದ್ದಾರೆ. ಫೈನಲಿ KP Sharma Oli ನೇಪಾಳದ ಪ್ರಧಾನಿಯಾಗಿರುವವರು, ಇವರು ರಿಸೈನ್ ಮಾಡಿದ್ದಾರೆ. ಇಂಟ್ರೀಮ್ ಗೌರ್ಮೆಂಟ್ ಕೂಡ ಅಲ್ಲಿ ಜಾರಿಗೆ ಬರ್ತಾ ಇದೆ. ಇದು ಎಲ್ಲ ಆಗಲಿಕ್ಕೆ ಕಾರಣ ಏನು, ಪ್ರತಿಯೊಂದನ್ನು ಕೂಡ ನಾನು ಸೂಕ್ಷ್ಮವಾಗಿ ಹೇಳ್ತೀನಿ. ಆಮೇಲೆ ಭಾಳ ಜನ ಭಾರತದೊಳಗೆ ಕೇಳ್ತಿದ್ದಾರೆ, ನೇಪಾಳದೊಳಗೆ ಅಷ್ಟೇ ಯಾಕೆ, ಭಾರತದೊಳಗೂ ಇದಕ್ಕಿಂತ ದೊಡ್ಡ ಸಮಸ್ಯೆ ಇದ್ದಾವೆ, ಯಾವಾಗ ಯುವ ಕ್ರಾಂತಿ ಭಾರತದೊಳಗಾಗುತ್ತೆ ಅಂತ ಕೂಡ ಕೇಳ್ತಿದ್ದಾರೆ. ಕೊನೆಯಲ್ಲಿ ನೀವು ಕೂಡ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ, ಡೆಫಿನೆಟ್ಲಿ ಭಾರತದೊಳಗೂ ಯುವ ಕ್ರಾಂತಿ ಆಗುವ ಅವಶ್ಯಕತೆ ಇದೆಯಾ ಅಂತ ಹೇಳ್ಬಿಟ್ಟು. ನೋಡಿ, ಏನಾಗಿತ್ತು ಅಂದರೆ ಸೆಪ್ಟೆಂಬರ್ 4ನೇ ತಾರೀಕು ಬಹಳಷ್ಟು ಈ ಸಾಮಾಜಿಕ ಮಾಧ್ಯಮಗಳು ಏನಿದಾವೆ, ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್, ಓಕೆ, ಈ ಎಲ್ಲ ಮಾಧ್ಯಮಗಳಲ್ಲಿ ಈ ಸರ್ಕಾರ ಮತ್ತು ಸರ್ಕಾರದೊಳಗಿರುವಂಥ ಮಿನಿಸ್ಟರ್ಗಳ ಬಗ್ಗೆ, ಅವ್ರು ಮಾಡ್ತಾ ಇರುವಂಥ ಭ್ರಷ್ಟಾಚಾರದ ಬಗ್ಗೆ ಸಿಕ್ಕಾಪಟ್ಟಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಆಗಿರಬಹುದು, ಫೋಟೋ ಆಗಿರಬಹುದು ಹರಿದಾಡಕ್ಕೆ ಶುರು ಮಾಡ್ತವೆ. ಯಾವಾಗ ಸರ್ಕಾರ ಇದನ್ನು ಗಮನಿಸ್ತೋ ಆವಾಗ ಏನು ಮಾಡ್ತು ಅಂದರೆ, ಸಾಮಾಜಿಕ ಜಾಲತಾಣಗಳ ಮೇಲೆ 26 ಸಾಮಾಜಿಕ ಜಾಲತಾಣಗಳ ಮೇಲೆ ಟಿಕ್ಟಾಕ್ ಬಿಟ್ಟ, ಮತ್ತು ಟಿಕ್ಟಾಕ್ ಬಿಟ್ಟು 26 ಸಾಮಾಜಿಕ ಜಾಲತಾಣಗಳ ಮೇಲೆ ನಿರ್ಬಂಧವನ್ನು ಹೇರ್ತು. ಫಸ್ಟಿಗೆ ಈ ರೆವಲ್ಯೂಷನ್ ಶುರು ಆಗಲಿಕ್ಕೆ ಕಾರಣನೇ ಇದೆ. ಯಾವಾಗ ಸಾಮಾಜಿಕ ಜಾಲತಾಣಗಳ ಮೇಲೆ ನಿರ್ಬಂಧವನ್ನು ಹೇರ್ತೋ, ಯುವಕರು ಏನು ಮಾಡಿದರು, ನಿರ್ಬಂಧವನ್ನು ತೆಗೀರಿ ಅಂತ ಹೇಳಿದರು. ಅದಾದ ನಂತರ ಸರ್ಕಾರ ನಿರ್ಬಂಧ ತೆಗೀತು ಕೂಡ, ಆದರೂ ಕೂಡ ಈ ಕ್ರಾಂತಿ ನಿಲ್ಲಿಲ್ಲ. ಸೊ ಅಲ್ಲಿನ ಒಂದು ಪಾರ್ಲಿಮೆಂಟ್ ಅಂತ ಏನು ಕರಿತೀವಿ, ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಜನ, ಅದರೊಳಗೆ ಹೋಗಿದ್ದಾರೆ. ಹೋಮ್ ಮಿನಿಸ್ಟರ್ ಅಣ್ಣ ರೋಡ್ ಮೇಲೆ ಅಟ್ಟಾಡಿಸ್ಕೊಂಡು ಬಡ್ದಿದ್ದಾರೆ. ಅಷ್ಟೇ ಯಾಕೆ, ಮಾಜಿ ಪ್ರೆಸಿಡೆಂಟ್ ಏನಿದ್ರು, ರಾಷ್ಟ್ರಪತಿ ಏನಿದ್ರು ನೇಪಾಳದು, ಅವ್ರ ಮನೆಗೆ ಬೆಂಕಿ ಹಚ್ಚಿ ಈವನ್ ಅವರ ಒಂದು ಹೆಂಡತಿ ಕೂಡ ಅದರೊಳಗೆ ಬರ್ನ್ ಆಗಿದ್ದಾರೆ, ಸುಟ್ಟೋಗಿದ್ದಾರೆ. ಇಂಥ ಒಂದು ಕ್ರಾಂತಿ ನೇಪಾಳದೊಳಗೆ ಹಿಂದೆಂದೂ ಕಾಣದೇ ಇರುವಂಥದ್ದು. ಅದಕ್ಕೆ ಯುವಕರು ಹೇಳ್ತಾ ಇರೋದು ಈ ಸಾಮಾಜಿಕ ಜಾಲತಾಣಗಳನ್ನು ಬಂದ್ ಮಾಡಬಾರ್ದು ಅಂತ. ಸಾಮಾಜಿಕ ಜಾಲತಾಣಗಳನ್ನು ಬಂದ್ ಮಾಡಲಿಕ್ಕೆ ಮೂಲ ಕಾರಣನೇ ಈ ನೇಪಾಳ ಗೌರ್ಮೆಂಟ್ ಹೇಳುತ್ತೆ, ನಾವು ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಶೇರ್ ಚಾಟು ಇವ್ರಿಗೆಲ್ಲರಿಗೂ ಹೇಳಿದ್ದೀವಿ, ನಮ್ಮ ನೇಪಾಳದೊಳಗೆ ನೀವು ನಿಮ್ಮ ಸಾಮಾಜಿಕ ಜಾಲತಾಣಗಳನ್ನ ಇಡಬೇಕು ಅಂದರೆ ಇಲ್ಲೊಂದು ಆಫೀಸ್ ಓಪನ್ ಮಾಡಬೇಕು ಆ್ಯಂಡ್ ನಮ್ಮ ನೀತಿ ನಿಯಮಗಳಿಗೆ ಅನುಗುಣವಾಗಿ ನೀವು ಸಾಮಾಜಿಕ ಜಾಲತಾಣಗಳನ್ನು ನಡೆಸಬೇಕು ಅಂತ ಇವ್ರು ಹೇಳಿದರು. ಇದಕ್ಕೆ ಒಂದು ಡೆಡ್ಲೈನ್ ಕೂಡ ನೇಪಾಳ ಸರ್ಕಾರ ಕೊಟ್ಟಿತ್ತು. ಆದರೆ ಈ ಯಾವುದೇ ಸಾಮಾಜಿಕ ಜಾಲತಾಣದವರು ನೇಪಾಳದೊಳಗೆ ಅವರ ಒಂದು ಆಫೀಸನ್ನು ಓಪನ್ ಮಾಡಿಲ್ಲ. ಯಾವಾಗ ಇವರು ನೇಪಾಳದೊಳಗೆ ಆಫೀಸ್ ಓಪನ್ ಮಾಡಿಲ್ವೋ ಅವುಗಳನ್ನು ಸರ್ಕಾರ ಬ್ಯಾನ್ ಮಾಡಿದೆ. ಆದರೆ ಯುವಕರು ಹೇಳ್ತಿದ್ದಾರೆ, ಇಲ್ಲ, ಇವೆಲ್ಲ ಕಾರಣ ಅಲ್ಲೇ ಅಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಭ್ರಷ್ಟಾಚಾರದ ಹಗರಣಗಳನ್ನು ಇತ್ತೀಚೆಗೆ ಹೆಚ್ಚು ಎಕ್ಸ್ಪೋಸ್ ಮಾಡಿದ್ದಾರೆ ಯುವಕರು. ಆಮೇಲೆ ಯುವ ಜನರಲ್ಲಿ ಹೆಚ್ಚಿದ ನಿರುದ್ಯೋಗ, ಓಕೆ, ಆಳುವವರ ಸ್ವಜನ ಪಕ್ಷಪಾತ, ವಿದೇಶಗಳನ್ನು ಅವಲಂಬಿಸಿದ ಆರ್ಥಿಕತೆ, ಓನ್ಲಿ ಟೂರಿಸಂ ಮೇಲೆ ಮಾತ್ರ 33% of economy, Nepal economy only tourism ಮೇಲೆ ಮಾತ್ರ ಡಿಪೆಂಡ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸರ್ಕಾರದ ನೀತಿಗಳ ಬಗೆಗಿನ ಅಸಮಾಧಾನ, ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಸರ್ಕಾರ ಯಾವುದೇ ನಿರ್ಧಾರ ತಗೊಳ್ತಾ ಇರೋದು ಇಲ್ಲದೆ ಇರೋದು. ಆಮೇಲೆ ಪೊಲಿಟಿಷಿಯನ್ಸ್ಗಳು ಸರ್ಕಾರದ ಆಸ್ತಿಯನ್ನು ಲಪ್ಟಾಯಿಸ್ತಾ ಇರೋದು. ಗೈಸ್, ಒಂದು ಮಾತು ಹೇಳ್ರಿ, ಈ ಎಲ್ಲ ಸಮಸ್ಯೆಗಳು ನಮ್ಮ ದೇಶದೊಳಗೂ ಇದಾವ, ಓಕೆ. ಆದರೆ ನಾನು ಯಾವತ್ತೂ ಈ ವೈಲೆನ್ಸ್, ಓಕೆ, ಇದಕ್ಕೆ ನಾನು ಯಾವತ್ತೂ ಸಪೋರ್ಟ್ ಮಾಡೋದಿಲ್ಲ. ಭಾರತದೊಳಗೆ ನನಗನ್ಸುತ್ತೆ ಯುವ ಕ್ರಾಂತಿ ಎದರಿಂದ ಆಗಬೇಕು ಅಂದರೆ ಯಾವಾಗ ನಮ್ಮ ಚುನಾವಣೆಗಳು ನಡೀತವೆ ನೋಡ್ರಿ, ಸಾಮಾನ್ಯ ಜನರನ್ನ ಎದುರು ಹಾಕೊಂಡ್ರೆ ಏನಾಗುತ್ತೆ ಅನ್ನೋದು ಬಾಂಗ್ಲಾದೇಶದೊಳಗೂ ಗೊತ್ತಾಗಿದೆ, ಶ್ರೀಲಂಕಾದೊಳಗೂ ಗೊತ್ತಾಗಿದೆ, ನೇಪಾಳದೊಳಗೂ ಗೊತ್ತಾಗಿದೆ, ಈಗ ಇಂಡೋನೇಷ್ಯಾದೊಳಗೂ ಕೂಡ ಇದೇ ಥರದ ಒಂದು ಸಿಚುವೇಶನ್ ಇದೆ ಗೈಸ್. ಓಕೆ, ನೇಪಾಳದಲ್ಲಿ ಅನಿರೀಕ್ಷಿತ ಬೆಳವಣಿಗೆಗಳು ಏನಾಗ್ತಿದಾವೆ, ಇದಕ್ಕೆ ಮೂಲ ಕಾರಣನೇ ಸಾಮಾಜಿಕ ಜಾಲತಾಣಗಳ ನಿರ್ಬಂಧದಿಂದ ಪ್ರೇರೇಪಿತವಾದ ಜಂಜಿಗಳು. ಜಂಜಿ ಅಂದರೆ ಯಾರು? ಸಾಮಾನ್ಯವಾಗಿ ನೋಡ್ರಿ, ಇದನ್ನು ಕೂಡ ಭಾಳ ಜನಕ್ಕೆ ಗೊತ್ತಿರೋದಿಲ್ಲ. ಜಂಜಿ ಅಂದರೆ 1997ರಿಂದ 2012ರ ನಡುವೆ ಹುಟ್ಟಿರುವಂಥ ಒಂದು ಯುವಕರಿಗೆ ಜಂಜಿ ಅಂತ ಕರೀತಾರೆ. ಈ ಪ್ರತಿಭಟನೆಗಳು ಆಕ್ರೋಶದ ಹಿಂದೆ ಸರ್ಕಾರದ ದುರಾಡಳಿತ, ಭ್ರಷ್ಟಾಚಾರ, ಆರ್ಥಿಕ ಕುಸಿತ, ಸ್ವಜನ ಪಕ್ಷಪಾತದಂಥ ಗಂಭೀರವಾದಂಥ ಒಂದು ಅಪರಾಧಗಳು ಇದ್ದಾವೆ. ಓಕೆ, ಈ ಗಂಭೀರ ಸಮಸ್ಯೆಗಳಿಗೆ ಸರ್ಕಾರ ಏನೂ ಕೂಡ ಹೇಳ್ತಾ ಇಲ್ಲ. ಅಷ್ಟೇ ಅಲ್ಲ, ದೇಶದಲ್ಲಿ ಬಡತನ ಹೆಚ್ಚಾಗಿದೆ, ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಆಗ್ತಾ ಇದೆ. 15ರಿಂದ 29 ವರ್ಷದ ನಡುವಿನ ಯುವಕರಲ್ಲಿ ಒಂದು ಅಂದಾಜಿನ ಪ್ರಕಾರ 19% ನಿರುದ್ಯೋಗ ಇದೆ. ದೇಶದಲ್ಲಿ ಕೆಲಸ ಸಿಗದೆ ಅನೇಕ ಜನ ಯುವಕರು ಏನು ಮಾಡಿದ್ದಾರೆ ಗೊತ್ತು ಗೈಸ್? ಸಣ್ಣ ಪುಟ್ಟ ಕೆಲಸ ಮಾಡಿ ಕುಟುಂಬಸ್ಥರಿಗೆ ಹಣ ಕಳಿಸ್ತಿದ್ದಾರೆ. ಆಮೇಲೆ ಇನ್ನೂ ಕೆಲವರು ಮೋರ್ ದೆನ್ 15,000, 15,000ಕ್ಕೂ ಹೆಚ್ಚು ಜನ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಕೂಡ ಬಾಡಿಗೆ ಸೈನಿಕರಾಗಿ ಕೂಡ ಹೋಗಿದ್ದಾರೆ. ಒಂದು ಕಡೆಯಿಂದ ಈ ರಷ್ಯಾ ಯುಕ್ರೇನ್ ಹೋದಂಥ ಯುವಕರದಾರಲ್ಲ, ಇವ್ರಿಗೆ ಒಂದು 2 ತಿಂಗಳು ಟ್ರೈನಿಂಗ್ ಕೊಟ್ಟು ಇವರನ್ನು ಫ್ರಂಟ್ ಲೈನ್ಗೆ ಅಂದರೆ ಬಾರ್ಡರಲ್ಲಿ ಇವರ ಡ್ಯೂಟಿ ಹಾಕ್ತಿದ್ದಾರೆ. ಸೊ ಅದ್ರ ಜೊತೆಗೆ ಅಷ್ಟೇ ಅಲ್ಲ, ಈವನ್ ಇವರ ಡೆಡ್ ಬಾಡಿಗಳು ಯಾವಾಗ ಯುದ್ಧದೊಳಗೆ ಸಾಯ್ತಾರೋ ಇವರ ಡೆಡ್ ಬಾಡಿಗಳನ್ನು ರಷ್ಯಾದಿಂದ ತೊಗೊಂಬರ್ತಿದ್ದಾರೆ. ಹಾಗೆ ಅಲ್ಲಿನ ಪೊಲಿಟಿಷಿಯನ್ ಮಕ್ಕಳು ಈ ಫ್ಲೈಟ್ಗಳಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಓಕೆ, ವಿದೇಶಗಳಿಂದ ಬರುವ ಹಣವೇ ದೇಶದ ಆರ್ಥಿಕತೆಯ ಮೂಲವಾಗಿದೆ, 33%ರಷ್ಟು. ಓಕೆ, ಸೊ ಯುವ ಸಮುದಾಯ ಸಿಟ್ಟಿಗೇರಲಿಕ್ಕೆ ಇದು ಕೂಡ ಒಂದು ಕಾರಣ ಆಗ್ತಾ ಇದೆ. ಆಮೇಲೆ 2016ರಿಂದ ನೇಪಾಳದೊಳಗೊಂದು ರೂಲ್ಸ್ ಇದೆ, ಏನಂದರೆ ಪೊಲಿಟಿಷಿಯನ್ಸ್, ರಾಜಕಾರಣಿಗಳು ಯಾವುದೇ ಭ್ರಷ್ಟಾಚಾರ ಪ್ರಕರಣದಲ್ಲಿ ಭಾಗಿಯಾದರೂ ಕೂಡ ಅವ್ರ ವಿರುದ್ಧ ಯಾವುದೇ ಒಂದು ಎನ್ಕ್ವೈರಿಯನ್ನು ಮಾಡೋಂಗಿಲ್ಲ. ಇನ್ನು ಟೀ ಎಸ್ಟೇಟ್ಗಳನ್ನು ವಾಣಿಜ್ಯ ಭೂಮಿಯನ್ನಾಗಿ ಬದಲಾಯಿಸಿದ್ದಾರೆ. ಸೊ ಆ ಒಂದು ಆರೋಪಗಳು ಕೂಡ ಇದ್ದಾವೆ. ಓಲಿ ಶರ್ಮಾ ಅವರ ವಿರುದ್ಧ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ಮಾಜಿ ಪ್ರಧಾನಿಗಳು ಮಾಧವ್ ನೇಪಾಳ್ ಆಗಿರ್ಬೋದು, ಬಾಬುರಾಮ್ ಭಟ್ಟಾರಾಯ್ ಆಗಿರಬಹುದು, ಆ್ಯಂಡ್ ಕಿಲ್ ರೆಗ್ಮಿ ಆಗಿರಬಹುದು, ಇವರೆಲ್ಲರೂ ಕೂಡ ಕಳೆದ ಕೆಲವು ವರ್ಷಗಳಿಂದ ಪೊಲಿಟಿಷಿಯನ್ಸ್ ಆಗಿದ್ದಾರೆ ನೇಪಾಳದೊಳಗೆ. ಒಬ್ಬರಾಗಿಂದ ಒಬ್ಬರು ಇವರೇ ನೇಪಾಳವನ್ನು ಆಳ್ತಿದ್ದಾರೆ. ಓಕೆ, ಸರ್ಕಾರದ ಭೂಮಿಯನ್ನು ಖಾಸಗಿಯವರಿಗೆ ಪರಭಾರೆ ಮಾಡಿದ ಆರೋಪಗಳು ಕೂಡ ಇದ್ದಾವೆ. ಶೇರ್ ಬಹದ್ದೂರ್ ದೇವ್ಬಾ ಇವರ ವಿರುದ್ಧ ಇವನ್ ಕಮಿಷನ್ ಪಡೆದ ಆರೋಪವಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಇವನ್ 2017ರಲ್ಲಿ ಆದಂಥ ಏರ್ ಬಸ್ ಖರೀದಿಯಲ್ಲಾದಂಥ ಭ್ರಷ್ಟಾಚಾರ ಪ್ರಕರಣಗಳು ಕೂಡ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ವೈರಲ್ ಆಗ್ತಿದ್ದಾವೆ. ಆಮೇಲೆ ಹ್ಯಾಶ್ ಟ್ಯಾಗ್ಗಳ ಮೂಲಕ ಪೋಸ್ಟ್ಗಳನ್ನು ಯುವಕರು ಶೇರ್ ಮಾಡ್ತಿದ್ದಾರೆ. Nepo kids and nepo babies. Nepo kids ಒಂದು ಕಡೆಯಿಂದ ಯುಕ್ರೇನಲ್ಲಿ ಡೆತ್ ಆದವರು, ಯುಕ್ರೇನಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡವ್ರನ್ನ ಕರ್ಕೊಂಬರ್ತಿದ್ರೆ, ಇನ್ನೊಂದು ಕಡೆ ನೆಪೋ ಬೇಬೀಸ್, ಸ್ವಜನ ಪಕ್ಷಪಾತದ ಶಿಶುಗಳು ಇವರು ಏನು ಮಾಡ್ತಿದ್ದಾರೆ, ದೇಶವನ್ನು ಹಾಳು ಮಾಡ್ತಿದ್ದಾರೆ. ಸೈಬರ್ ಅಪರಾಧಗಳು, ಸುಳ್ಳು ಸುದ್ದಿ, ದಾರಿ ತಪ್ಪಿಸುವ ವಿಚಾರಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ನೀಡ್ತಿದ್ದಾರೆ ಅನ್ನುವಂಥ ಕಾರಣವನ್ನು ಒಡ್ಡಿ ಇವತ್ತು ನೇಪಾಳದೊಳಗೆ ಸಾಮಾಜಿಕ ಜಾಲತಾಣಗಳನ್ನು ಸೆಪ್ಟೆಂಬರ್ 4ನೇ ತಾರೀಕು 26 ಆ್ಯಪ್ಗಳನ್ನು ಇವರು ಬ್ಯಾನ್ ಮಾಡಿದ್ದಾರೆ. ನೆಕ್ಸ್ಟ್ ದಿನಾನೇ, ಓಕೆ, ನೆಕ್ಸ್ಟ್ ದಿನದಿಂದನೇ ಈ ಒಂದು ಏನು ಯುವಕರ ಕ್ರಾಂತಿ ಪ್ರಾರಂಭ ಆಗಿದ್ದು, ಸೊ ನಂತರ ಅದು ಎಲ್ಲಿಗೆ ಎಂಡ್ ಆಗೈತೆ ಅಂದರೆ ಇವತ್ತು ನೇಪಾಳದ ಸರ್ಕಾರವನ್ನೇ ಪತನ ಮಾಡಿದೆ. I think ಭಾರತದೊಳಗೂ ಕೂಡ ಎಕ್ಸಾಮ್ ಒಳಗೆ ಕರಪ್ಷನ್ ಆಗಿರಬಹುದು. ಆ್ಯಂಡ್ ಇತ್ತೀಚೆಗೆ SSC, even central government ಒಳಗೂ ಇದೇ ಹಣೆ ಬರ ಇದೆ. KPSCಗಂತೂ ಈ ಥರ ಯುವಕರು ಯಾವಾಗ ಲಗ್ಗೆ ಹಾಕ್ತಾರೋ ಗೊತ್ತಿಲ್ಲ. ಎದಕ್ಕಂದರೆ ಇವರು ಅಗೇನ್ ಆ್ಯಂಡ್ ಅಗೇನ್ ಮಿಸ್ಟೇಕ್ ಮಾಡ್ತಿದ್ರು ಕೂಡ ಎಚ್ಚೆತ್ಕೊಳ್ತಾ ಇಲ್ಲ. ಓಕೆ, ಸೊ ಏನೇ ಭ್ರಷ್ಟಾಚಾರ ಆದರೂ ಏನೇ ಆದರೂ ಕೂಡ ಯುವ ಸಮುದಾಯಗಳು ಎಷ್ಟೇ ಹೇಳಿದರೂ ಕೂಡ ಕೇಳ್ತಾ ಇಲ್ಲ. ಒಂದು ದಿನ ಇವನ್ ಬಹಳಷ್ಟು ಕಡೆ ಭಾರತದೊಳಗೂ ಕೂಡ ಈ ಅರಾಜಕತೆ ಇದೆ. ಕಾನೂನಿನ ಮಿಸ್ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಪಾಲಿಟಿಷಿಯನ್ಸ್ ಸರ್ಕಾರದ ಆಸ್ತಿಯನ್ನು ಲಪಟಾಯಿಸೋದಾಗಿರ್ಬೋದು, ಈ ಥರದ ಪ್ರಕರಣಗಳು ಎಷ್ಟೆಲ್ಲ ಇದ್ದಾವೆ. ED ದಾಳಿ ಮಾಡ್ತಾ ಇದೆ, ಆದರೂ ಕೂಡ ಕೇಳ್ತಾ ಇಲ್ಲ. ಓಕೆ, ಶ್ರೀಲಂಕಾ ಬಾಂಗ್ಲಾದೇಶದಂತೆಯೇ ಇವತ್ತು ನೇಪಾಳದಲ್ಲಿ ಪರಿಸ್ಥಿತಿ ಇದೆ. ಹೀಗೆ ಯುವ ಕ್ರಾಂತಿ ಭಾರತದೊಳಗೂ ಅವಶ್ಯಕತೆ ಇದೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಆದರೆ ವೈಲೆಂಟ್ ಆಗಿ ಅಲ್ಲ, ಓಕೆ, ಹಿಂಸಾಚಾರದಿಂದ ನಾವೇನು ಮಾಡೋಕ್ಕಾಗೋದಿಲ್ಲ. ಆದರೆ ಸೈಲೆಂಟಾಗಿ ಅಂದರೆ ನನಗನ್ಸುತ್ತೆ ಎಲೆಕ್ಷನ್ ಬಂದಾಗ ನೀವು ನಿಮ್ಮ ಅಧಿಕಾರವನ್ನು, ನಿಮ್ಮ ಪವರನ್ನು ತೋರಿಸ್ಬೇಕು. ಬಾಂಗ್ಲಾದೇಶದಲ್ಲಿ ದಂಗೆ ಉಂಟಾದಾಗ ಓಕೆ, ಸೊ ಅದರ ಹಿಂದೆ ಚೈನಾ ಇಲ್ಲವೇ ಅಮೆರಿಕ ಕೈವಾಡ ಇದೆ ಅಂತ ಕೂಡ ಚರ್ಚೆ ನಡೀತಾ ಇತ್ತು. ಫೈನಲಿ ಅದು ಕನ್ಫರ್ಮ್ ಆಯಿತು. ಶೇಖ್ ಹಸೀನಾ ಸರ್ಕಾರವನ್ನು ಬೀಳಿಸಲಿಕ್ಕೆ ಅಮೆರಿಕ ಸಂಚು ಮಾಡಿದ್ದು, ಯಾಕಂದರೆ ಅಮೆರಿಕ ಹೇಳ್ದಂಗೆ ಶೇಖ್ ಹಸೀನಾ ಕೇಳದೆ ಇರೋದಕ್ಕೆ. ಇವತ್ತು ಈವನ್ ನೇಪಾಳದೊಳಗೂ ಇದೆಲ್ಲ ಆಗಲಿಕ್ಕೆ ಮೂಲ ಕಾರಣನೇ KPS Oli Sharma ಇವರೇನಿದ್ದಾರೆ ಪ್ರೈಮ್ ಮಿನಿಸ್ಟ್ರು, ಇತ್ತೀಚೆಗೆ ಚೈನಾ ಪರವಾಗಿದ್ದಾರೆ ಇವರು. ಒಂದನೇದು, ಇತ್ತೀಚೆಗೆ ಚೈನಾದಲ್ಲಿ ನಡೆದಂಥ ಸೇನಾ ಪರೇಡ್ನಲ್ಲಿ ಕೂಡ ಇವರು ಭಾಗಿಯಾಗಿದ್ದರು. ಆ್ಯಂಡ್ ಡೊನಾಲ್ಡ್ ಟ್ರಂಪ್ಗೆ ಚೈನಾಗೆ ಯಾರು ಸಪೋರ್ಟ್ ಮಾಡ್ತಾರೆ, ರಷ್ಯಾಗೆ ಯಾರು ಸಪೋರ್ಟ್ ಮಾಡ್ತಾರೆ ಕಂಡ್ರೆ ಆಗೋದಿಲ್ಲ. ಈವನ್ ಇಂಡಿಯಾ ಮೇಲೂ ಕೂಡ 50% ಈ ಒಂದು ಟ್ಯಾರಿಫ್ನ ಹಾಕ್ತಿದ್ದಾರೆ. ಇಂಡಿಯಾ, ಇಂಡೋನೇಷ್ಯಾ, ನೇಪಾಳ್ ಆ್ಯಂಡ್ ಈ ಶ್ರೀಲಂಕಾ, ಈ ಎಲ್ಲ ದೇಶದ ಮೇಲೂ ಕೂಡ ಅಮೆರಿಕ ಕಣ್ಣಿದೆ. ಏಷ್ಯಾದಲ್ಲಿ ತನ್ನ ಪ್ರಾಬಲ್ಯವನ್ನು ಯಾವುದೇ ಕಾರಣಕ್ಕೆ ಬಿಟ್ಟುಕೊಡಬಾರ್ದು ಅನ್ನುವಂಥ ಕಾರಣಕ್ಕಾಗಿಯೇ ನೇಪಾಳದಲ್ಲಿ ತನ್ನ ಪರವಾಗಿರುವ ಸರ್ಕಾರ ಅಸ್ತಿತ್ವಕ್ಕೆ ಬರುವಂತೆ ಮಾಡುವಲಿಕ್ಕೆ ಅಮೆರಿಕ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಸೊ ಭಾರತ ಇದರಿಂದ ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ನಮ್ಮ ನೆರೆಯ ದೇಶಗಳಲ್ಲಿ ಆಗುವಂಥ ಒಂದು ಇನ್ಸಿಡೆಂಟ್ಗಳು ನಮ್ಮ ದೇಶದಲ್ಲಿಯೂ ಕೂಡ ಪ್ರಭಾವ ಬೀರ್ತವೆ. ಈವನ್ ನಮ್ಮ ಬಾರ್ಡರ್ ಡಿಸ್ಟಿಕ್ಗಳಲ್ಲಿ, because Nepal ನಮ್ಮ ದೇಶದ ಜೊತೆಗೆ ಬಾರ್ಡರ್ನ ಹೊಂದಿದೆ. ಸೊ ಅಲ್ಲೂ ಕೂಡ ಇದು ಸಮಸ್ಯೆ ಉಂಟು ಮಾಡಬಹುದು. ಆದ್ದರಿಂದ ನಾವು ಕೇರ್ಫುಲ್ ಆಗಿರಬೇಕು. ಆಮೇಲೆ ಈ ನೇಪಾಳದೊಳಗೆ ಇಷ್ಟೆಲ್ಲ ಆಗಲಿಕ್ಕೆ ಮೂಲ ಕಾರಣನೇ ಹಮಿ ನೇಪಾಳ್ ಅನ್ನುವಂಥ ಒಂದು NGO. ನೋಡಿ, ಒಂದು ಯುವಕರು ಏನೆಲ್ಲ ಬದಲಾವಣೆ ತರ್ಬೋದು. ನೇಪಾಳದಲ್ಲಿ ಪ್ರತಿಭಟನೆಗಳನ್ನು ಆಯೋಜಿಸಲಿಕ್ಕೆ ಇವರೇ ಮೂಲ ಕಾರಣ. ಹಮಿ ನೇಪಾಳ್ ಎಂಬ NGO 36 ವರ್ಷದ ಸುದಾನ್ ಗುರಂಗ್ ಇವರ ನೇತೃತ್ವದಲ್ಲಿ 2020ರಿಂದ ಜಾಸ್ತಿ ಆಕ್ಟಿವ್ ಇದೆ. ಈಗ ಪ್ರಾರಂಭ ಮಾಡಿ ನೇಪಾಳದೊಳಗೆ ಸರ್ಕಾರವನ್ನೇ ಪತನಗೊಳಿಸಲಿಕ್ಕೆ ಇದು ಕಾರಣೀಭೂತವಾಗಿದೆ ಗೈಸ್. ಆ್ಯಂಡ್ ಈಗ ಯಾರು ಓಲಿ ಪ್ರಧಾನಿ ಇದಾರಲ್ವ, ಅವರು 4ನೇ ಬಾರಿ ಪ್ರಧಾನಿ. ನನಗನ್ಸುತ್ತೆ ಅಗೇನ್ ಆ್ಯಂಡ್ ಅಗೇನ್ ಪಾಲಿಟಿಷಿಯನ್ ಆದವರೇ 8 ವರ್ಷ, 10 ವರ್ಷ, 4 ವರ್ಷ, 4 ಬಾರಿ, 5 ಬಾರಿ ಈವನ್ ಭಾರತದೊಳಗೂ ಕೂಡ ಇದು ನಡೀತಾ ಇದೆ. ಎಲ್ಲ ಪಕ್ಷದೊಳಗೂ ಕೂಡ ಈ ಒಂದು ಕುಟುಂಬ ರಾಜಕಾರಣ ನಡೀತಾ ಇದೆ. ಆದರೂ ಕೂಡ ಯಾಕೆ ಯುವಕರಿಗೆ ಅವೇರ್ನೆಸ್ ಇಲ್ಲ? ಓಕೆ, ಒಂದು ದಿನ ಡೆಫಿನೆಟ್ಲಿ ಆಗೇ ಆಗುತ್ತೆ. ಆ್ಯಂಡ್ ಇದು ನಿಲ್ಲಲೇಬೇಕು. ಪ್ರಜಾಪ್ರಭುತ್ವದೊಳಗೆ ಇಂಥ ವ್ಯವಸ್ಥೆಗಳು ಮುಂದುವರಿಬಾರ್ದು ಅಂತ ನನಗನ್ಸುತ್ತೆ. ಈ ಒಂದು ಕಠ್ಮಂಡುನಲ್ಲಿ ನಡೀತಾ ಇರುವಂಥ, ನೇಪಾಳ್ನಲ್ಲಿ ನಡೀತಾ ಇರುವಂಥ ಈ ಕ್ರಾಂತಿಯಿಂದ ಭಾರತ ಕೂಡ ಪಾಠ ಕಲಿತ್ರೆ I think ನಮ್ಮ ದೇಶ ಇವತ್ತು ಹೆಂಗಿದೆಯೋ ಅದೇ ಥರ ಮುಂದುವರಿತಿದೆ. ಇಲ್ಲ ಅಂದರೆ ಒಂದು ದಿನ ನಮ್ಮ ದೇಶದೊಳಗೂ ಕ್ರಾಂತಿ ಬರ್ಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ಆ ಕ್ರಾಂತಿ ಯುವ ಕ್ರಾಂತಿ ಆಗಿದ್ದರೆ ಡೆಫಿನೆಟ್ಲಿ ಬದಲಾವಣೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you so much for watching the video, guys.